ಡಿಸೆಂಬರ್ 30 ಅಮಾವಾಸ್ಯೆ. ಈ ದಿನ ಯಾವ ಕೆಲಸಗಳು ಮಾಡಿದರೆ ಅದೃಷ್ಟ, ಹಾಗೆಯೇ ಯಾವ ಕೆಲಸಗಳನ್ನು ಮಾಡಬಾರದು ಅನ್ನುವಂತಹ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಸೋಮವಾರ ಅಂದರೆ ಶಿವನಿಗೆ ತುಂಬ ಇಷ್ಟವಾದಂತಹ ದಿನ. ಹಾಗಾದರೆ ಅಮಾವಾಸ್ಯೆಯ ದಿನ ಶಿವನನ್ನು ಪೂಜಿಸಿದರೆ ವಿಶೇಷ ಫಲಿತಾಂಶ ಲಭಿಸುತ್ತದೆ. ಇನ್ನು ಸೋಮವಾರದ ದಿನ ಬರುವ ಅಮಾವಾಸ್ಯೆಯನ್ನು ಸೋಮವತಿ ಅಮಾವಾಸ್ಯೆ ಎಂದು ಹೇಳುತ್ತಾರೆ. ಶಿವಾರಾಧನೆಗೆ ಈ ಅಮಾವಾಸ್ಯೆ ತುಂಬ ವಿಶಿಷ್ಟವಾದದ್ದು. ಈ ಸೋಮವತಿ ಅಮಾವಾಸ್ಯೆಗೆ ತುಂಬ ಪ್ರತ್ಯೇಕತೆ ಇದೆ. ಇಂತಹ ಪವಿತ್ರವಾದ ಸೋಮವತಿ ಅಮಾವಾಸ್ಯೆಯ ದಿನ ಕೆಲವು ತಪ್ಪುಗಳನ್ನು ಮಾಡಬಾರದು. ಇದರಿಂದ ನಿಮ್ಮ ಜೀವನದಲ್ಲಿ ಬಡತನ ಅನ್ನುವುದು ಹೆಚ್ಚಾಗುತ್ತದೆ. ಹಾಗಾದರೆ ಈ ದಿನ ಯಾವ ಕೆಲಸ ಮಾಡಬೇಕು ಮತ್ತು ಮಾಡಬಾರದು ಅನ್ನುವುದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಈ ಸೋಮವತಿ ಅಮಾವಾಸ್ಯೆಯ ದಿನ ಪ್ರತಿಯೊಬ್ಬರು ಶಿವನನ್ನು ಪೂಜೆ ಮಾಡಬೇಕು. ಈ ದಿನ ಮಾಡುವಂತಹ ಶಿವ ಪೂಜೆಗೆ ಕೋಟಿ ಪುಣ್ಯ ಫಲ ಲಭಿಸುತ್ತದೆ. ಹಾಗಾಗಿ ಈ ಸೋಮವಾರದ ದಿನ ಸ್ತ್ರೀಯರು ಬೆಳಿಗ್ಗೆನೇ ನಿದ್ರೆಯಿಂದ ಬೇಗನೆ ಎದ್ದು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇರುವಂತಹ ಶಿವ ಪಾರ್ವತಿಯರ ಫೋಟೋದ ಮುಂದೆ ಎಳ್ಳಿನ ಎಣ್ಣೆಯಿಂದ ಒಂದು ದೀಪವನ್ನು ಬೆಳಗಿಸಿ ಶಿವನ ಮುಂದೆ ದೀಪಾರಾಧನೆ ಮಾಡಿ. ಈ ರೀತಿ ಪೂಜೆ ಮಾಡುವಾಗ ಓಂ ನಮಃ ಶಿವಾಯ ಅನ್ನುವ ಮಂತ್ರವನ್ನು 108 ಸಾರಿ ಜಪಿಸಿ. ಈ ಅಮಾವಾಸ್ಯೆಯ ದಿನ ಯಾರು ಈ ಮಂತ್ರವನ್ನು ಜಪಿಸುತ್ತಾರೋ ಅಂತಹ ಕುಟುಂಬಗಳಲ್ಲಿ ಅಷ್ಟ ಐಶ್ವರ್ಯಗಳು ವರಿಸುತ್ತದೆ. ಈ ರೀತಿ ಬೆಳಿಗ್ಗೆ ಪೂಜೆ ಮಾಡಿ ಮತ್ತೆ ಮರಳಿ ಸಾಯಂಕಾಲ ಸಮಯದಲ್ಲಿ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಹಸುವಿನ ತುಪ್ಪದಿಂದ ಒಂದು ದೀಪವನ್ನು ಹಚ್ಚಬೇಕು. ಈ ಸೋಮವತಿ ಅಮಾವಾಸ್ಯೆಯ ದಿನ ದೀಪ ಬೆಳಗಿಸುವುದರಿಂದ ನಿಮ್ಮ ಮನೆಯಲ್ಲಿ ಧನಲಕ್ಷ್ಮಿ ತಾಂಡವವಾಡುತ್ತಾಳೆ. ಜೀವನದಲ್ಲಿ ಹಣದ ಕೊರತೆ ಅನ್ನುವುದು ಇರುವುದಿಲ್ಲ. ಈ ಸೋಮವತಿ ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ಮನೆಯ ಯಜಮಾನಿ ಉಪ್ಪಿನಿಂದ ದೃಷ್ಟಿ ತೆಗೆದುಕೊಂಡರೆ ಆ ಮನೆಯಲ್ಲಿರುವಂತಹ ದರಿದ್ರತೆ ಎಲ್ಲ ತೊಲಗಿ ಹೋಗಿ ಕುಟುಂಬದಲ್ಲಿ ಸುಖ ಸಂತೋಷಗಳು ಏರ್ಪಡುತ್ತದೆ. ಅಮಾವಾಸ್ಯೆಯ ದಿನ ಪ್ರತಿಯೊಬ್ಬರೂ ತಪ್ಪದೆ ತಲೆ ಸ್ನಾನ ಮಾಡಬೇಕು. ಸ್ನಾನ ಮಾಡಲಿಲ್ಲ ಅಂದರೆ ದರಿದ್ರತೆಗೆ ದಾರಿ ತೋರುತ್ತದೆ. ಹಾಗೇನೇ ಅಮಾವಾಸ್ಯೆಯ ದಿನ ತಲೆಗೆ ಎಣ್ಣೆಯನ್ನು ಯಾವುದೇ ಕಾರಣಕ್ಕೂ ಹಚ್ಚಬಾರದು. ಹಾಗೇನೇ ಅಮಾವಾಸ್ಯೆಯ ದಿನ ಹೊಸ ಬಟ್ಟೆಗಳನ್ನು ಧರಿಸಬಾರದು. ಉಗುರುಗಳನ್ನು ಕತ್ತರಿಸುವುದು, ಕೂದಲು ಕತ್ತರಿಸುವುದು ಮಾಡಬಾರದು. ಹಾಗೇನೇ ಹೊಸ ಕೆಲಸಗಳನ್ನು ಪ್ರಾರಂಭಿಸಬಾರದು. ಇನ್ನು ಮುಖ್ಯವಾಗಿ ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ಚಿಕ್ಕ ಮಕ್ಕಳನ್ನು ಹೊರಗೆ ಕರೆದುಕೊಂಡು ಬರಬಾರದು. ಆಲಸ್ಯವಾಗಿ ನಿದ್ರೆಯಿಂದ ಎದ್ದೇಳುವುದು ಮಾಡಬಾರದು. ಸೂರ್ಯೋದಯಕ್ಕೆ ಮೊದಲೇ ನಿದ್ರೆಯಿಂದ ಎದ್ದೇಳಬೇಕು. ಹಾಗೇನೇ ಅಮಾವಾಸ್ಯೆಯ ದಿನ ಮಧ್ಯಾಹ್ನದ ಸಮಯದಲ್ಲಿ ಅಸಲಿಗೆ ನಿದ್ರೆ ಮಾಡಬಾರದು. ಇದು ನಿಮ್ಮ ಮನೆಯ ದಾರಿದ್ರತೆಗೆ ಕಾರಣವಾಗುತ್ತದೆ.
ಇನ್ನು ಕೆಂಪು ಬಣ್ಣದ ವಸ್ತ್ರ ಅಂದರೆ ಲಕ್ಷ್ಮೀದೇವಿಗೆ ಬಹಳ ಇಷ್ಟ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ನಿಮ್ಮ ಮನೆಯ ಬೀರುವಿನಲ್ಲಿ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ಇಟ್ಟುಕೊಳ್ಳಿ. ಸೋಮವತಿ ಅಮಾವಾಸ್ಯೆಯ ದಿನ ಈ ರೀತಿ ಮಾಡಿದರೆ ಆದಾಯ ಹೆಚ್ಚಾಗುತ್ತದೆ. ಅಮಾವಾಸ್ಯೆಯ ದಿನ ಹೆಚ್ಚಾಗಿ ದುಷ್ಟಶಕ್ತಿಗಳು ಸಂಚರಿಸುತ್ತಾ ಇರುತ್ತವೆ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ನೀರಿನಲ್ಲಿ ಸ್ವಲ್ಪ ಕಲ್ಲು ಉಪ್ಪನ್ನು ಹಾಕಿ ಮನೆಯೆಲ್ಲ ಶುಚಿ ಮಾಡಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ದೂರವಾಗುತ್ತದೆ. ಇನ್ನು ಈ ದಿನ ಪ್ರತಿಯೊಬ್ಬರು ಉಪ್ಪಿನಿಂದ ದೃಷ್ಟಿ ತೆಗೆದುಕೊಳ್ಳಿ. ಇದರಿಂದ ನಿಮ್ಮ ಮೇಲೆ ಇರುವಂತಹ ನರದೃಷ್ಟಿಯೆಲ್ಲ ದೂರವಾಗುತ್ತದೆ. ಇನ್ನು ಈ ಅಮಾವಾಸ್ಯೆಯ ದಿನ ಮನೆಯ ಮುಂದೆ ಕುಂಬಳಕಾಯಿಯನ್ನು ಕಟ್ಟಿಕೊಂಡರೆ ತುಂಬ ಒಳ್ಳೆಯದು. ಕುಟುಂಬದಲ್ಲಿ ಯಾವುದೇ ಕಷ್ಟಗಳು ಇಲ್ಲದೆ ಇರುತ್ತೀರಾ. ನಿಮ್ಮ ಮನೆಯೊಳಗೆ ನೆಗೆಟಿವ್ ಎನರ್ಜಿ ಬರದ ಹಾಗೆ ಕುಂಬಳಕಾಯಿ ತಡೆಯುತ್ತದೆ. ಈ ದಿನ ಪಾಲಿಸಬೇಕಾದಂತಹ ನಿಯಮಗಳು ಇವೆ. ಈ ಸಣ್ಣ ಪುಟ್ಟ ನಿಯಮಗಳನ್ನು ಪಾಲಿಸುವುದರಿಂದ ನಿಮ್ಮ ಮನೆಯಲ್ಲಿ ಅದೃಷ್ಟ ಅನ್ನುವುದು ಲಭಿಸುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.